ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭಾರತ ರಾಷ್ಟ್ರಧ್ವಜವು ಅತ್ಯಂತ ಮಹತ್ವದಾಗಿದೆ. ಹಲವಾರು ಸಭೆಗಳನ್ನ ಮಾಡಿ ಅಂತಿಮವಾಗಿ 1947 ಜುಲೈ 22ರಂದು ನೂತನ ಧ್ವಜವನ್ನ ಅಂಗೀಕರಿಸಲಾಯಿತು. ಭಾರತಕ್ಕೆ ಸ್ವಾತಂತ್ರ್ಯಗೊಂಡ ಮೇಲೆ ಈ ಧ್ವಜವನ್ನ ಹಾರಿಸುವ ಹಿನ್ನೆಲೆಯಲ್ಲಿ ನೂತನ ಧ್ವಜವನ್ನ ತಯಾರು ಮಾಡಲಾಯಿತು. ಹಲವಾರು ಬುದ್ಧಿಜೀವಿಗಳು, ಸಾಹಿತಿಗಳು, ಸ್ವಾತಂತ್ರ್ಯ ಹೋರಾಟಗಾರರ ವಿಚಾರ ವಿನಿಮಯ ಮತ್ತು ಸಮನ್ವಯದ ನಂತರ ಭಾರತದ ರಾಷ್ಟ್ರಧ್ವಜ ಹೇಗಿರಬೇಕೆಂದು ಅಂತಿಮಗೊಂಡಿದೆ ಎಂದು ರಾಷ್ಟ್ರಧ್ವಜಾರೋಹಣ ಸ್ವೀಕಾರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಕಲ ಸಿಬ್ಬಂದಿಯವರಿಗೆ ರಾಷ್ಟ್ರಧ್ವಜಗಳನ್ನು ವಿತರಣೆ ಮಾಡಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ಹಾಗೂ ಉಡಮಗಲ್ ಖಾನಾಪುರ್ ಪ್ರೌಢಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಹೇಳಿದರು. ಡಾಕ್ಟರ್ ಬಿರಾದಾರ್ ಮುಂದುವರೆದು ಮಾತನಾಡುತ್ತಾ, ಭಾರತದ ರಾಷ್ಟ್ರಧ್ವಜವು ಮೂರು ಬಣ್ಣಗಳನ್ನು ಒಳಗೊಂಡಿದೆ: ಕೇಸರಿ, ಬಿಳಿ ಮತ್ತು ಹಸಿರು. ಪ್ರತಿಯೊಂದು ಬಣ್ಣವು ಒಂದೊಂದು ಸಂಕೇತದ ಪ್ರತೀಕವಾಗಿದೆ. ಕೇಸರಿ ಬಣ್ಣವು ಧೈರ್ಯ ಮತ್ತು ತ್ಯಾಗವನ್ನು ಸೂಚಿಸುತ್ತದೆ. ಬಿಳಿ ಬಣ್ಣವು ಶಾಂತಿ ಮತ್ತು ಶುದ್ಧತೆ, ಸತ್ಯದ ಪ್ರಾಮಾಣಿಕತೆಯ ಸಂಕೇತವಾಗಿದೆ. ಹಸಿರು ಬಣ್ಣವು ಸಮೃದ್ಧಿ ಮತ್ತು ಬೆಳವಣಿಗೆ ತಿಳಿಸುತ್ತದೆ. ಧ್ವಜದ ಮಧ್ಯದಲ್ಲಿ 24 ಅಡ್ಡಗೆರೆಗಳು ನೀಲಿ ಬಣ್ಣದಗಳಿವೆ. ಮಧ್ಯದಲ್ಲಿ ಅಶೋಕ ಚಕ್ರದ ಚಿತ್ರಣವಿದೆ. ಭಾರತ ರಾಷ್ಟ್ರಧ್ವಜವನ್ನ ಜುಲೈ 22, 1947ರಂದು ಅಂಗೀಕರಿಸಲಾಯಿತು. ಆದ್ದರಿಂದ ಇಂದಿನವರೆಗೂ ಜುಲೈ 22ನ್ನು ರಾಷ್ಟ್ರಧ್ವಜ ಅಂಗೀಕರಣ ಮಾಡಿದ ದಿನಾಚರಣೆ ಎಂದು ಆಚರಣೆ ಮಾಡಲಾಗುತ್ತದೆ. ಈ ಒಂದು ರಾಷ್ಟ್ರಧ್ವಜವು ರಚನೆಯಲ್ಲಿ ಪ್ರಮುಖವಾಗಿ ಪಿಂಗಳಿ ವೆಂಕಣ್ಣನವರು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದರು. ಇದು ನಮ್ಮ ರಾಷ್ಟ್ರೀಯ ಹೆಮ್ಮೆಯ ಸಂಕೇತವಾಗಿದೆ. ಈ ಧ್ವಜವನ್ನ ನೋಡಿದ ತಕ್ಷಣವೇ ನಮ್ಮಲ್ಲಿ ಭಕ್ತಿ ಭಾವನೆಗಳು ಸಂಗಮವಾಗುತ್ತವೆ. ಪ್ರತಿಯೊಬ್ಬ ಪ್ರಜೆಯೂ ಧ್ವಜಕ್ಕೆ ಗೌರವವನ್ನ ಕೊಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಡಾಕ್ಟರ್ ದಂಡಪ್ಪ ಬಿರಾದಾರ್ ಧ್ವಜವನ್ನ ತಮ್ಮ ಕಡೆಯಿಂದ ವಿತರಣೆ ಮಾಡಿದ್ದಕ್ಕೆ ಇವರ ಕಾರ್ಯಕ್ಕೆ ಸಕಲ ಶಿಕ್ಷಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಕುಮಾರಿ ಭಾವನಾ ಸ್ವಾಗತಿಸಿದಳು. ಕುಮಾರಿ ಗೀತಾ ವಂದಿಸಿದಳು. ತನುಜಾ ಮತ್ತು ಪ್ರಮೋದ್ ಜನಾರ್ದನ್ ಕಾರ್ಯಕ್ರಮ ಆಯೋಜನೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಾಷ್ಟ್ರಧ್ವಜ ಸಮರ್ಪಣಾ ದಿನಾಚರಣೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಇವತ್ತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಗೌರವಿತ ಪ್ರಭಾರಿ ಮುಖ್ಯ ಗುರುಗಳೇ, ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಬಹುಶಃ ನಮಗೆಲ್ಲ ಗೊತ್ತಿರುವ ಹಾಗೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆಯಿತು. ಆದರೆ ದೊರೆಯಕ್ಕಿಂತ ಮುಂಚಿತವಾಗಿ ನಮ್ಮ ದೇಶದ ಹಲವಾರು ಹಿರಿಯರು ನಮ್ಮ ದೇಶಕ್ಕೆ ಒಂದು ಮಾದರಿಯ ರೀತಿಯ ರಾಷ್ಟ್ರಧ್ವಜವನ್ನ ತಯಾರು ಮಾಡಲಿಕ್ಕೆ ಹಲವಾರು ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆ ಒಂದು ಸಭೆಯನ್ನು ಮಾಡಿದರು. ಸಿಸ್ಟರ್ ನಿವೇದಿತಾ ಇವರ ನೇತೃತ್ವದಲ್ಲಿ 1906ರಲ್ಲಿ ಪ್ರಾರಂಭವಾಗಿದ್ದಂಥದ್ದು. ನಂತರ 1921, 31, ನಂತರ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ಮಾಡಿ ವಿಶೇಷವಾಗಿ ಈ ಒಂದು ಧ್ವಜವನ್ನ ರಚನೆಯನ್ನ ಮಾಡಲಾಯಿತು. ಮಂಗಲ್ ಎನ್ನುವಂತ ಪ್ರಮುಖವಾದ ವ್ಯಕ್ತಿ ಇದರ ಧ್ವಜವನ್ನ, ಇದರಲ್ಲಿ ಎಷ್ಟು ಬಣ್ಣಗಳದಾವ ಅಂತ ನಮಗೆಲ್ಲ ಗೊತ್ತಿದೆ. ಎಷ್ಟು ಬಣ್ಣಗಳದಾವ? ಕೇಸರಿ, ಬಿಳಿ. ಕೇಸರಿ ನಮಗೆ ಧೈರ್ಯ ಮತ್ತು ಶೌರ್ಯ, ಸಾಹಸದ ಬಗ್ಗೆ ಸಂಕೇತದ ಮೂಲಕವಾಗಿದೆ. ಬಿಳಿ ಶಾಂತಿ, ಸರಳ, ಸದ್ಭಾವನೆ ಸಂಕೇತವನ್ನ ವ್ಯಕ್ತಪಡಿಸುತ್ತದೆ. ವಿಶೇಷವಾಗಿ ಹಸಿರು, ಹಸಿರು ಸಮೃದ್ಧಿಯನ್ನ, ಸಮಾನತೆಯನ್ನ ಮತ್ತು ಬೆಳವಣಿಗೆಯನ್ನ ಸೂಚನೆ ಮಾಡ್ತಾ ಇದ್ರೆ. ಮಧ್ಯದಲ್ಲಿ ಚಕ್ರ ಇದೆ. ಆ ಚಕ್ರದಲ್ಲಿ 24 ಗೆರೆಗಳಿವೆ. ಆ 24 ಗೆರೆಗಳು ಸುಮ್ಮನೆ ಮಾಡಿಲ್ಲ. ಆ ಗೆರೆಗಳಿಗೆ ಒಂದೊಂದು ಹಿನ್ನೆಲೆ ಇದೆ. ಒಂದು ಗೆರೆಗೆ ಒಂದೊಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆ ಇಟ್ಟುಕೊಂಡು ಪ್ರತಿ ವರ್ಷ ತಮಗೆಲ್ಲ ಗೊತ್ತಿರುವ ಹಾಗೆ ಜುಲೈ 22ರಂದು ಭಾರತದಲ್ಲಿ ರಾಷ್ಟ್ರಧ್ವಜ ಸ್ವೀಕರಿಸುವಂತ ದಿನವನ್ನ ಆಚರಣೆ ಮಾಡ್ತಾರೆ. ಬಹುಶಃ ಎಲ್ಲಾದ್ರೂ ರಾಷ್ಟ್ರಧ್ವಜವನ್ನ ಆರಿಸಿದ ತಕ್ಷಣವೇ ನಾವೆಲ್ಲರೂ ಏನ್ ಮಾಡ್ತೀವಿ? ನಿಂತು ಅದಕ್ಕೆ ಸೆಲ್ಯೂಟ್ ಕೊಡ್ತೀವಿ. ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ನಾಡಗೀತೆ ಇವುಗಳಿಗೆ ಗೌರವ ಕೊಡುವುದನ್ನ ನಾವು ಕಲಿಯಬೇಕಾಗಿದೆ. ಸಂವಿಧಾನದ ಮೂಲಭೂತ ಹಕ್ಕುಗಳು ನಾವೆಷ್ಟು ಹೋರಾಟ ಮಾಡಿ ಪಡಿತಾ ಇದ್ದೇವೆ, ಹಾಗೆ ಇವುಗಳಿಗೆ ಗೌರವ ಕೊಡುವುದು ಸಂವಿಧಾನದ ಮೂಲಭೂತ ಕರ್ತವ್ಯಗಳಲ್ಲಿ ಒಂದಾಗಿದೆ. ಇವತ್ತು ನಾವು ರಾಷ್ಟ್ರಗೀತೆ ಹೇಳಿದಂತ ಸಂದರ್ಭದಲ್ಲಿ, ನಾಡಗೀತೆ ಹೇಳಿದಂತ ಸಂದರ್ಭದಲ್ಲಿ ಎಲ್ಲರೂ ಎದ್ದು ನಿಂತು ನಾವು ಗೌರವ ಕೊಡ್ತೀವಿ. ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಶಿಕ್ಷಣ ಮಂತ್ರಿ ಆಗಿರ್ಬೋದು, ಯಾವುದೇ ಇಲಾಖೆಯ ಮಂತ್ರಿಗಳು ಆ ನಾಡಗೀತೆ ಹಾಡನ್ನ ಕೇಳಿದ ತಕ್ಷಣ ಎಲ್ಲರೂ ನಿಂತಿರ್ತಾರೆ. ರಾಷ್ಟ್ರಗೀತೆ ಹಾಡನ್ನ ಹೇಳಿದ ತಕ್ಷಣ ಎಲ್ಲರೂ ಎದ್ದು ನಿಲ್ತಾರೆ. ಯಾಕೆ ಹೇಳ್ರಿ? ಅದು ನಮ್ಮ ಸಂಕೇತ, ಗೌರವದ ಸಂಕೇತ. ಆ ಹಿನ್ನೆಲೆ ಇವತ್ತ ನಮ್ಮ ವಿಶೇಷವಾಗಿ 1947 ಜುಲೈ 22ರಂದು ಈ ಧ್ವಜವನ್ನ, ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣದ ಧ್ವಜವನ್ನ ಸಿದ್ಧತೆಯನ್ನು ಮಾಡಿಕೊಂಡು ಮಧ್ಯದಲ್ಲಿರುವಂತಹ ಚಕ್ರವನ್ನ ಅದನ್ನು ಮಾಡಿದ ಮೇಲೆ ಸರ್ವರು ಒಪ್ಪಿದ ಮೇಲೆ ಈ ಧ್ವಜವನ್ನ ಅಂಗೀಕರಿಸಿ ಮಾಡಲಾಗಿದೆ. ಅದಕ್ಕಾಗಿ ಇವತ್ತ ನಾವು ನೀವೆಲ್ಲರೂ ಈ ಒಂದು ರಾಷ್ಟ್ರಧ್ವಜವನ್ನ ಅಂಗೀಕಾರ ಮಾಡಿದ ದಿನವಂತ ಆಚರಣೆ ಮಾಡ್ತಾ ಇದ್ದೀವಿ. ಮೂಲ ಉದ್ದೇಶ ಇಷ್ಟೇ. ಇವತ್ತು ಬೆಳಗಿನ ಜಾವ ಸೇವಾದಳದವರು ಫೋನ್ ಮಾಡಿದರು, ಆದ್ರೆ ನಾನು ಸ್ವಲ್ಪ ಹೋಗೋದು ಲೇಟ್ ಆಯ್ತು. ಇಲ್ಲಿಂದ ಅವ್ರಿಗೆ ಪ್ರೇರಣೆಯಲ್ಲೇ ಕರೆಸಿ ಮಾಹಿತಿಯನ್ನ ಕೊಡ್ತಿದ್ದೆ. ಆದ್ರೂ ಅನಿವಾರ್ಯವಾಗಿ ಇವತ್ತು ಸಮಾಜ ವಿಜ್ಞಾನ ಶಿಕ್ಷಕನಾಗಿ ನಾನು ನಿಮ್ಮಲ್ಲಿ ಎಷ್ಟೇ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ನಾಡಗೀತೆಗೆ ನಾವು ನೀವೆಲ್ಲರೂ ಗೌರವ ಕೊಡುವುದನ್ನು ಕಲಿಯೋಣ ಮತ್ತು ಮುಂದುವರಿಸೋಣ. ಅದು ನಮ್ಮ ದೇಶಕ್ಕೆ ಗೌರವ ಕೊಟ್ಟಂತೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.